ನಮಸ್ತೆ ಎಲ್ಲರಿಗೂ. ಇವತ್ತೇನು ನಾವು ನೋಡ್ತಾ ಇದ್ದೀವೋ, ಆಲ್ರೆಡಿ ನಾನು ಈ ಥರದ್ದು ವಿಡಿಯೋ ಮಾಡಿದ್ದೀನಿ ಅಡಿಕೆ ಮತ್ತು ಬಾಳೆದು. ಅವತ್ತು ನಮಗೆ ರೈತರು ಸಿಕ್ಕಿರಲಿಲ್ಲ, ಅಂದರೆ ಅವ್ರದ್ದು ಬ್ಯುಸಿ ಕೆಲಸ ಕಾರ್ಯ ನಿಮಿತ್ತ ಎಲ್ಲ ಹೊರಗಡೆ ಹೋಗಿದ್ದರು. ಹಂಗಾಗಿ ನಾನೇ ವಿಡಿಯೋ ಮಾಡಿ ನಿಮಗೊಂದು ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತು ರೈತರು ನಮ್ಮ ಜೊತೇಲಿದ್ದಾರೆ. ಇವಾಗ ಏನು ನೋಡ್ತಾ ಇದ್ದೀರಾ, ಈ ಬಾಳೆ ಬಂದು ಸೊ ಏಳು ತಿಂಗಳು ಬಾಳೆ, ಓಕೆನಾ. ಇದು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಒಂದು ಎಪ್ಪತ್ತರಿಂದ ಅರವತ್ತರಿಂದ ಎಪ್ಪತ್ತು ಭಾಗ ಗೊನೆಗಳು ಬಂದಿದೆ. ಈಗೇನು ಮುಸುಗೆಲ್ಲ ಕಡ್ದಿದೆ. ಪ್ರತಿ ಬಾಳೆಲೂ ನಿಮಗೆ ಹನ್ನೊಂದರಿಂದ ಹನ್ನೆರಡು ಚಿಪ್ಪನ್ನ ನೋಡ್ಬೋದು ರೈತರ. ಸೊ ಹಂಗಾಗಿ ಈ ಬಾಳೆ ವಿಶೇಷ ಏನಪ್ಪ ಅಂತಂದರೆ, ಏಳು ತಿಂಗಳು, ಏಳರಿಂದ ಏಳುವರೆ ತಿಂಗಳಿಗೆ ಪ್ರತಿ ಬಾಳೆನಲ್ಲೂ ಸಹ ಹನ್ನೊಂದರಿಂದ ಹನ್ನೆರಡು ಚಿಪ್ಪು ಹೂಕಂದು ಬಂದಿದೆ ಆಚೆ ಕಡ್ದಿರೋದ್ರಿಂದ. ಅದೇ ದೊಡ್ಡ ವಿಶೇಷ. ಮತ್ತು ಅದಲ್ಲದೆ ಅಡಿಕೆ ಏನಿದೆ ನಿಮಗೆ ಅಡಿಕೆದ್ರ ಬಗ್ಗೆಯೂ ಮಾಹಿತಿ ಕೊಡ್ತಾರೆ. ಅದು ನಿಮಗೆ ಏಳು ತಿಂಗಳು ಅದು ಅಷ್ಟೇ. ಅಡಿಕೆ ಮತ್ತು ಬಾಳೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಚೆ ಈಚೆಲ್ಲಿ ನೆಟ್ಟಿದ್ದು, ಅದು ಒಂದು ಆರೂವರೆ ಏಳು ತಿಂಗಳಲ್ಲಿದೆ. ಅದು ನಿಮಗೆ ಆ ಬುಡನೆಲ್ಲ ನಾವು ತೋರಿಸ್ತೀವಿ. ಅದು ನಿಮಗೆ ಒಂದು ಒಂದೂವರೆ ವರ್ಷದ ಗಿಡದ ರೇಂಜಿಗೆ ಅದು ಸಹ ಇದೆ. ಪೂರ್ತಿ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ನ ಬಳಸಿರುವಂಥದ್ದು. ಎಲ್ಲ ರೈತ ಬಂಧುವರಿಗೂ ನಮಸ್ಕಾರ. ಏನು ನಾವಿವತ್ತು ನೋಡ್ತಾ ಇದ್ದೀವಿ ಬಾಳೆ ಮತ್ತು ಅಡಿಕೆನ. ವಿಶೇಷವಾಗಿ ಇದನ್ನು ಪ್ಲಾಂಟೇಷನ್ ಮಾಡಿ ಏಳು ತಿಂಗಳಾಗಿದೆ. ಸೊ ಏಳು ತಿಂಗಳಿಗೆ ಅಡಿಕೆ ಮತ್ತು ಬಾಳೆ ತುಂಬ ಅದ್ಭುತವಾಗಿ ಬಂದಿದೆ. ಸೊ ಅಡಿಕೆ ಬುಡ್ಡೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ಈಗ ಆಲ್ರೆಡಿ ನಾವು ಅಡಿಕೆ ಬುಡ್ಡೆ ನೋಡಿದ್ರೆ ಒಂದು ಒಂದೂವರೆ ವರ್ಷದ ಅಡಿಕೆ ಬುಡ್ಡೆ ಥರ ಬಂದಿದೆ. ಮತ್ತು ಬಾಳೆನೂ ಅಷ್ಟೇ ನಿಮಗೆ ಆ್ಯಕ್ಚುಲಿ ನಾರ್ಮಲ್ಲಾಗಿ ಒಂದು ಎಂಟು ಒಂಬತ್ತು ತಿಂಗಳಿಗೆ ಹೂ ಕಡಿಯೋದು. ಸೊ ಇವಾಗ ಏಳು ತಿಂಗಳಿಗೆ ಅವ್ರಿಗೆ ಆಲ್ರೆಡಿ ಹೂ ಕಡಿದು ಗೊನೆಗಳು ಸ್ಟಾರ್ಟ್ ಆಗಿದೆ. ಈಗ ನೀವು ನೋಡ್ತಿರ್ಬೋದು, ಇಲ್ಲಿ ನೋಡ್ತೀರಿ, ಇದು ಆಲ್ರೆಡಿ ತುಂಬ ಎಲ್ಲ ಗೊನೆಗಳು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಹನ್ನೊಂದರಿಂದ ಹನ್ನೆರಡು ಚಿಪ್ ಬಂದಿದೆ. ಇವತ್ತೇನು ನಾವು ಪಿರಿಯಾಪಟ್ಟಣ ತಾಲೂಕು ಮತ್ತು ಹಾರನಹಳ್ಳಿ ಹೋಬಳಿ ಚರ್ಪುರದಲ್ಲಿದ್ದೀವಿ. ಸೊ ನಮ್ಮ ರೈತರಾದಂತಹ ಅನ್ವೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ. ಒಂದು ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ನಮ್ಮ ಹೆಸರು Yashwanth ಅಂತೇಳಿ. ಇವತ್ತು ನೀವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ನ ಯೂಸ್ ಮಾಡಿ ಬಾಳೆ ಮತ್ತು ಅಡಿಕೆನ ಮಾಡಿದ್ದೀರಾ.
ಹೌದು.
ಈಗ ನಿಮ್ಮ ಅನುಭವ ಹೇಳಿ ಸರ್, ಯಾವ ಥರ ಹೆಂಗೆ ಈಗ ನಾವು ಹೇಳ್ಬೋದು, ಈಗ ಅಡಿಕೆಗೆ ಮತ್ತು ಬಾಳೆಗೆ ಎಷ್ಟು ತಿಂಗಳಾಗಿದೆ ಸರ್?
ಬಾಳೆಗೆ ಒಂದು ಆರೂವರೆ ತಿಂಗಳಾಯಿತು, ಅಡಿಕೆಗೆ ಏಳು ತಿಂಗಳಾಯಿತು.
ಹ್ಞೂ ಹ್ಞೂ
ನಮಗೆ ಇಷ್ಟು ವರ್ಷ ಎಲ್ಲ ಬಾಳೆ ಹಾಕ್ತಿದ್ದೋ, ಇಷ್ಟು ಫಾಸ್ಟಾಗಿ ಗೊನೆ ಬಂದಿಲ್ಲ, ಇಷ್ಟು ಚಿಪ್ಪು ಯಾವಾಗಲೂ ಬಂದಿಲ್ಲ.
ಹಾಂ
ಇದೆಲ್ಲ ಒಂದು ಗ್ರೀನ್ ಪ್ಲಾನೆಟ್ ಹಾಕಿದ್ಮೇಲೆ ಸ್ವಲ್ಪ ಬುಡದ ಸೈಜ್ ಆಗಲಿ ಎಲ್ಲ ಒಳ್ಳೆ ಸೈಜ್ ಇದೆ, ಒಳ್ಳೆ ಗೊನೆ ಬಂದಿದೆ, ಚಿಪ್ಪು ಜಾಸ್ತಿ ಅವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಅಡಿಕೆಗೂ ಇದು ಮಾಡ್ದೋ, ಅಡಿಕೆನೂ ನಮ್ಗೆ ಇದು ಬೇರೆ ಕಡೆನೂ ನಮ್ಮ ಮೂರು ಎಕರೆ ಇದೆ.
ಹ್ಞೂ
ಇದಕ್ಕೆ ಬರೀ ಗ್ರೀನ್ ಪ್ಲಾನೆಟೇ ಮಾಡಿ ಈಗೆಲ್ಲ ಗೊಬ್ಬರ ಎಲ್ಲ ಈಗ ಹಾಕಿದ್ದು ಎಲ್ಲ ಆದಮೇಲೆ ಇದು ಒಂದು ಸೈಜಾಗಿ ಬರ್ತದೆ.
ಸೊ ಈ ಗೊಬ್ಬರ ಹಾಕಿ ಆಲ್ರೆಡಿ ಇಲ್ಲ, ಅಡಿಕೆನೂ ತುಂಬ ಚೆನ್ನಾಗಿದೆ ಎಲ್ಲ ಕಡೆ. ಯಾಕೆಂದರೆ ನಿಮಗೆ ಬುಡ ಎಲ್ಲವೂ ಚೆನ್ನಾಗಿದೆ, ಎಲ್ಲ ಅಡಿಕೆಯನ್ನು ನೋಡಿದ್ವಿ ನಾವು.
ಹ್ಞೂ ಹ್ಞೂ
ಸೊ ಮತ್ತು ಇವಾಗ ಏನಪ್ಪ ಅಂದರೆ ನಮ್ಮ ರೈತರುಗಳು ತುಂಬ ಜನ ರೈತರುಗಳು ಬಾಳೆ ಮಾಡೋರು ಇದ್ದಾರೆ, ಅಡಿಕೆ ಮಾಡೋರು ಇದ್ದಾರೆ, ಪ್ಲಾಂಟೇಶನು. ಸೊ ಆ ರೈತರುಗಳಿಗೆ ಈ ಗ್ರೀನ್ ಪ್ಲಾನೆಟ್ ಬಗ್ಗೆ, ಗೊಬ್ಬರದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಣ್ಣ?
ಮಾಡ್ಬೋದು, ಒಳ್ಳೆ ರಿಸಲ್ಟ್ ಅದೇ ಗ್ರೀನ್ ಪ್ಲಾನೆಟ್ ಮಾಡಿದ್ಮೇಲೆ. ಯಾಕೋ ನಮಗೆ ನಮಗಿಲ್ಲಿ ಅಕ್ಕಪಕ್ಕದವರೆಲ್ಲ ಬಂದು ಯಾವ ಥರ ಮಾಡಿದ್ರಿ, ಹೆಂಗೆ ಮಾಡಿದ್ರಿ ಅಂತ ಕೇಳಿದಾಗ ಎಲ್ಲರಿಗೂ ಮಾಹಿತಿ ನಾನೇ ಕೊಡ್ತಾಯಿದ್ದೀನಿ ಗ್ರೀನ್ ಪ್ಲಾನೆಟ್ ಅವ್ರದ್ದು. ಮತ್ತು ಬುಡ ಕೆಲಸ ಚೆನ್ನಾಗಿ ಮಾಡ್ತದೆ, ನಮ್ಗೆ ಖುಷಿ ಆಯ್ತದೆ. ಇನ್ನು ನೆಕ್ಸ್ಟು ಇನ್ನು ಯಾವುದೇ ನಾವು ಜಮೀನು ಮಾಡಿದ್ರು ನಮ್ಗೆ ಒಂದು ಹದಿನೆಂಟು ಎಕರೆ ಶುಂಠಿನೂ ಅದೇ, ಶುಂಠಿಗೂ ನಾವು ಇದೇ ಗ್ರೀನ್ ಪ್ಲಾನೆಟ್ ಮಾಡ್ಕೊಂಡು ಹೋಯ್ತಾ ಇರೋದು.
ಸೊ ಈಗ ಮೊದಲನೇದಾಗಿ ಮೊದಲನೇದಾಗಿ ನೀವು ಗ್ರೀನ್ ಪ್ಲಾನೆಟ್ನ ಯಾವಾಗಲಿಂದ ಅಳವಡಿಕೆ ಮಾಡ್ಕೊಂಬಂದ್ರಿ?
ಎರಡು ವರ್ಷದಿಂದ.
ಎರಡು ವರ್ಷದಿಂದ ಅಳವಡಿಕೆ ಮಾಡ್ಕೊಂಬಂದಿದ್ದೀರಿ.
ಎರಡು ವರ್ಷ.
ಈಗ ಹೋದ ವರ್ಷ ನೀವು ಶುಂಠಿ ಬೆಳೆದಿದ್ರಿ, ಒಂದು ಇಪ್ಪತ್ತು ಎಕರೆ ಶುಂಠಿ ಮಾಡಿದ್ರಿ.
ಹ್ಞೂ, ಸರಿ,
ಸೊ ನಿಮ್ಗೆ ಒಳ್ಳೆ ಇಳುವರಿ ಬಂತು. ಸೊ ಈಗ ನಾನು ಹೇಳೋದು, ಈಗ ಹೋದ ವರ್ಷದಲ್ಲಿ ಎಲ್ಲರೂ ನಾವು ನೋಡೋದು ಮಟ್ಟಕ್ಕೆ ತುಂಬ ಜನ ರೈತರು ವಿಚಾರಿಸಿದಾಗ ಅವರೆಲ್ಲ ಹೋದ ವರ್ಷ ಲಾಸ್ ಆಯಿತು ಅನ್ನೋರು ಜಾಸ್ತಿ.
ಒಳ್ಳೆ ಇಳುವರಿ
ಬಟ್ ಇವ್ರಿಗೆ ಲಾಸ್ ಆಗಿಲ್ಲ, ಅಲ್ಲಿದಲ್ಲಿಗೆ ಮ್ಯಾನೇಜ್ ಆಗಿದೆ.
ನಮಗೆ ಇಳುವರಿ ಬಂತು, ಇಳುವರಿಯಿಂದ ವರ್ಕೌಟ್ ಆಯಿತು.
ಈಗ ಇಳುವರಿ ಏಕೆಂದರೆ ಅಲ್ಲಿದಲ್ಲಿಗೆ ಇವ್ರಿಗೆ ಒಂದು ಸ್ವಲ್ಪ ಖರ್ಚು ಎತ್ಕೊಂಡು ಖರ್ಚು ಎತ್ಕೊಂಡಿದ್ದಾರೆ.
ಖರ್ಚು ಎತ್ಕೊಂಡು ಈ ಹೋದ ವರ್ಷ ಖರ್ಚಲ್ಲಿ ಖರ್ಚು ಬಂತು ಅಂದರೆ ಗ್ರೀನ್ ಪ್ಲಾನೆಟ್ ಮಾಡೋದ್ರಿಂದ ನಮಗೆ ಒಳ್ಳೆ ಇಳುವರಿ ಬಂತು.
ಸೊ ಈಗ ಒಂದು ಎಕರೆಗೆ ಏನು ಇಳುವರಿ ಬೀಳ್ತು ಅಣ್ಣ ಆಗ ಹೋದ ವರ್ಷ?
ಎಕರೆಗೆ ಎಲ್ಲ ನಮ್ಮದು ನಾನ್ನೂರೈವತ್ತು ಐನೂರು ಗಂಟ ಕ್ರಾಸ್, ಐನೂರು ಗಂಟೆ.
ಹೋದ ವರ್ಷ ನಾನ್ನೂರೈವತ್ತರಿಂದ ಐನೂರು ಇಳುವರಿ ತೆಗೆದು ಇವರು ಇಪ್ಪತ್ತು ಎಕರೆ ರೈತರು ಇಪ್ಪತ್ತು ಎಕರೆ ಮಾಡಿದ್ದಿದ್ದು.
ಹ್ಞೂ
ಸೊ ನಿಮಗೆ ಹೋದ ವರ್ಷದ ರೈಟಲ್ಲಿ ನಿಮಗೆ ಅಷ್ಟು ಇಳುವರಿ ಬಂತು ಅಂದರೆ ಖರ್ಚು ಎತ್ಕೊಂಡಂಗೆ ಲೆಕ್ಕ ಆಯಿತಾ. ಆ ಲೆಕ್ಕದಲ್ಲಿ ಈಗ ಹೋದ ವರ್ಷದಿಂದ ಇವ್ರು ಗ್ರೀನ್ ಪ್ಲಾನೆಟ್ ಜಾಯ್ ಬ ಮಾಡ್ತಿದ್ದಾರೆ. ಮತ್ತು ಈಗ ಬಾಳೆ ಮತ್ತು ಅಡಿಕೆ ಮಾಡಿದ್ದಾರೆ. ನಮ್ಮ ಮಾರ್ಗದರ್ಶನದಲ್ಲಿ ನಾವು ಬಂದು ವಿಸಿಟ್ ಕೊಟ್ಟು ಇದನ್ನು ನಾವು ಮಾಡಿಸ್ತಾ ಇದ್ದೀವಿ.
ಹ್ಞೂ
ಈಗ ರೈತರಿಗೂ ರೈತರುಗಳಿಗೀಗ ಈ ಗೊಬ್ಬರದ ಬಗ್ಗೆ ರೈತರುಗಳಿಗೆ, ಏಕೆಂದರೆ ನಾವು ಟೊಬ್ಯಾಕೋಗೂ ಮಾಡಿಸಿದ್ದೀವಿ, ಅಡಿಕೆ, ಬಾಳೆ, ಶುಂಠಿ, ತೆಂಗು ಪ್ರತಿಯೊಂದು ಬೆಳೆಗೂ ನಾವು ಮಾಡಿಸ್ತಾ ಇದ್ದೀವಿ. ಹಲವಾರು ರೈತರಿಗೆ ನಿಮಗೆ ತುಂಬ ಜನ ರೈತರುಗಳು ಪರಿಚಯ ಇದ್ದಾರೆ. ಯಾಕಂದರೆ ನೀವು ಮಾದರಿ ರೈತರು ಅಂತೇಳಿ ನೀವು ಹೆಸರಾಗಿರುವಂಥವ್ರು, ತುಂಬ ಜನ ರೈತರಿಗೂ ಪರಿಚಯ ಇದ್ದಾರೆ.
ಖರ್ಚು
ಈಗ ರೈತರುಗಳಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಕಂಪ್ನಿ ಬಗ್ಗೆ ಬಳಸಲಿಕ್ಕೆ? ಈಗ ಮುಂದೆ ಅವ್ರು ಯಾವ ಧೈರ್ಯ, ಕೆಲವ್ರು ಧೈರ್ಯ ಈಗ ಓ ಇಲ್ಲ ಫೇಕ್ ಇದೆ ಅನ್ನೋ ಅಂತ ರೈತರುಗಳಿರ್ತಾರೆ.
ಇಲ್ಲ, ಯಾವುದೇ ಥರ ಫೇಕ್ ಇಲ್ಲ. ನಾವು ಇಲ್ಲಾಂದರೆ ಕೆಟ್ಟ ಮಾಹಿತಿ ಕೊಡಲ್ಲ. ಯಾಕೆಂದರೆ ಇದು ಭೂಮಿಗೆ ಹಾಕೇ ತೆಗಿಬೇಕು.
ಹ್ಞೂ
ಇದರಲ್ಲಿ ನಮ್ಮಲ್ಲಿ ಅಕ್ಕಪಕ್ಕ ಎಲ್ಲ ಬಂದು ವಿಚಾರಣೆ ಮಾಡ್ತಾರೋ, ನಾನು ಗ್ರೀನ್ ಪ್ಲಾನೆಟ್ ಹೆಮ್ಮೆ ಎಂದು ಹೇಳ್ಕೊತೀನಿ.
ಹ್ಞೂ
ಈ ಮಾಡ್ಬೋದು, ಎಲ್ಲ ಮಾಡ್ಬೋದು. ಇದರಲ್ಲಿ ಏನು ತಪ್ಪೇನಿಲ್ಲ, ಕಳಪೆ ಗೊಬ್ಬರ ಏನಿಲ್ಲ. ಏ ಒಳ್ಳೆ ಇಳುವರಿ ಚೆನ್ನಾಗದೆ, ಒಳ್ಳೆ ಸೈಜ್ ಬಂದದೆ, ಒಳ್ಳೆ ಅಡಿಕೆ ಬಂದದೆ. ನಮಗೆ ಶುಂಠಿ ಒಳ್ಳೆ ಇಳುವರಿನೂ ಸಿಕ್ಕದೆ. ಫಸ್ಟು ಒಂದು ವರ್ಷ ಶುಂಠಿ ಮಾಡಿದೆ, ಈಗ ನೆಕ್ಸ್ಟು ಈ ವರ್ಷದಿಂದ ಬಾಳೆ ಅಪ್ಲೈ ಮಾಡ್ಕೊಂಬಂದೆ, ಬಾಳೆಗೂ ಒಳ್ಳೆ ಸಕ್ಸಸ್ಸು. ಇಲ್ಲಿ ನನ್ನ ಹತ್ರನೇ ನಮ್ಮ ಮಾದರಿ ರೈತರುಗಳೆಲ್ಲ ಬಂದರೆ ಸಾಮಾನ್ಯವಾಗಿ ಏನು ಮಾಡಿದ್ರಿ, ಏನು ಯಾವ ಥರ ಮಾಡಿದ್ರಿ, ಯಾವ ಥರ ಬೆಳೆದ್ರಿ ಅಂತ ಕೇಳಿಕೊಂಡು ನಮ್ಮ ಮಾರ್ಗದರ್ಶನದಿಂದ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳು ತೊಗೊಂಡೋಯ್ತವ್ರೆ. ಅವ್ರದ್ದು ಮಾಡಿರೋರ್ದು ಅವ್ರದ್ದು ಸಕ್ಸಸ್ ಆಗಿ ಖುಷಿ ವ್ಯಕ್ತಪಡಿಸ್ತವ್ರೆ. ಒಟ್ಟಲ್ಲಿ ಆಲ್ಮೋಸ್ಟು ಹಾಕ್ಬೋದು, ಮಾಡ್ಬೋದು ಎಲ್ಲ ರೈತರುಗಳು.
ಸೊ ಇವಾಗೇನು ಮಾಹಿತಿ ನೀಡ್ತಿದ್ದಾರೆ ಇವರು ಅನ್ವೇಂದ್ರ ಅಂತೇಳಿ. ಸೊ ನಿಮಗೆ ಏನೇ ಡೌಟ್ಸ್ ಇದ್ರೂ ಸೊ ಇವ್ರ ನಂಬರು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಫೋನ್ ಮಾಡಿ ಅವ್ರ ಬಗ್ಗೆ ತಿಳ್ಕೊಬೋದು. ಸೊ ಯಾವ ಟೈಮಲ್ಲಿ ನೀವು ಫೋನ್ ಮಾಡೋದು, ಕೆಲವು ಬ್ಯುಸಿ ಇರ್ತಾರೆ, ಏಕೆಂದರೆ ಇವ್ರು ರೈತರು, ಸೊ ದೊಡ್ಡ ರೈತರು, ಹಾಗಾಗಿ ಇವರು ಕೆಲಸಗಳು ಜಾಸ್ತಿ ಇರುತ್ತೆ. ಸೊ ಫ್ರೀ ಇರೋ ಟೈಮಲ್ಲಿ ಇವ್ರು ನಿಮ್ಗೆ ಮಾತಾಡ್ತಾರೆ.
ಖಂಡಿತ ಮಾಡೋಣ.
ಖಂಡಿತ ಮಾಡೋಣ.
ಖಂಡಿತ ಮಾತಾಡ್ತಾರೆ. ನಿಮ್ಗೇನು ಮಾ ಬೇಕು ಮಾಹಿತಿ ಗ್ರೀನ್ ಪ್ಲಾನೆಟ್ ಬಗ್ಗೆ ಅದ್ರ ಮಾಹಿತಿ ಕೊಡ್ತಾರೆ. ಸೊ
ರೈತನ್ ರೈತ ರೈತಂತವೇ ಮಾಹಿತಿ ತಗೊಂಡ್ರೆ ಅದಕ್ಕೆ ಬೆಲೆ ಜಾಸ್ತಿ.
ಖಂಡಿತ. ಸೊ ಮತ್ತು ಅದಲ್ಲ
ಯಾರ ಮಾತು ಕೇಳಲ್ಲ, ರೈತ ರೈತನಿಗೆ ಆಗಬೇಕು, ರೈತ ರೈತನಿಗೆ ಮಾಹಿತಿ ಕೊಡಬೇಕು. ಈಗ ನಾನು ನನ್ನ ಹತ್ರ ಬಂದು ಡೈಲಿ ಯಾರು ಒಂದು ಎರಡು ಮೂರು ಜನ ಕೇಳ್ತಾ ಇರ್ತಾರೆ, ಶುಂಠಿಗೆ ಏನು ಮಾಡ್ತಾಯಿದ್ದೀರಿ, ಬಾಳೆಗೆ ಏನು ಮಾಡ್ತಾಯಿದ್ದೀರಿ ಅಂತ ಕೇಳ್ತಾರೆ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಂಗೆ ಗ್ರೀನ್ ಪ್ಲಾನೆಟು ನನ್ನ ಕೈ ಹಿಡ್ದದೆ, ಎಲ್ಲ ಸಾಮಾನ್ಯವಾಗಿ ಮಾಡಿ ನನ್ನ ಮೇಲೆ ನಂಬಿಕೆ ಇಡಿ ಅಂತ ನಾವು ಎಲ್ಲ ಮಾಹಿತಿ ಕೊಟ್ಕೊಂಡ್ ಬರ್ತಾಯಿದ್ದೀವಿ.
ಸೊ ಈಗೇನು ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ಸೊ ನಾವೇನು Yashwanth urs Green Planet channel ಇದೆ, ಇದನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹಲವಾರು ರೈತರುಗಳಿಗೆ ಸೊ ತಲುಪಿಸಿ.
ಮಾಡಿ ರೈತರುಗಳು ಖುಷಿಯಾಗಿ ಮಾಡ್ಬೋದು, ಮಾಡಿ.
ರೈತರುಗಳಿಗೆ ತಲುಪಿಸಿದ್ರೆ ಈ ಏನು ಬೇರೆ ರೈತರುಗಳು ಸೊ ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿನ ಪಡೀಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಸೊ ಇನ್ನೆರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.